ಮೊದಲನೇದಾಗಿ welcome back to my YouTube channel, ಎಲ್ರಿಗೂ ಸ್ವಾಗತ. ಇವತ್ತಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಕ್ರಿಶ್ ಮತ್ತು ಸೂರ್ಯ ಮೀನಾ ಹಾಸ್ಪಿಟಲ್ಗೆ ಅಂತ ಹೋಗ್ತಾರೆ. ಏನಕ್ಕೆಂದರೆ ಕೃಷ್ಣ ಬ್ಯಾಂಡೇಜನ್ನು ಬಿಚ್ಚಿಸ್ಕೊಂಡು ಅವರು ಮನೆಗೆ ಹೋಗ್ತೀವಿ ಅಂತ ತೀರ್ಮಾನ ಮಾಡಿರ್ತಾರೆ, ಅದಕ್ಕೋಸ್ಕರ ಕರ್ಕೊಂಡು ಹೋಗ್ತಾರೆ. ಅದಾದಮೇಲೆ ಶಾಂತಿ ಬಂದ್ಬಿಟ್ಟು, ಹಾಂ ಹೊಲ್ಟ್ಬಿಟ್ರಾ ರಾಜಾರಾಣಿ, ಹೆಂಗೆ ನೀವು ಹೊಲ್ಟ್ಬಿಟ್ರಾ, ಯಾರು ಅಡುಗೆ ಪಡಿಗೆ ಎಲ್ಲ ಮಾಡೋರು ಅಂತ ಶಾಂತಿ ಕೊಂಕ್ ಮಾತಾಡಿದಾಗ ಮೀನಾ ಎಲ್ಲ ಅಡುಗೆ ಮಾಡಿ ಮುಗಿಸಿದ್ದೀನಿ ಅತ್ತೆ, ಬೇಕಿದ್ರೆ ತಗೊಂಡು ಬಿಸಿ ಮಾಡ್ಕೊಂಡು ಊಟ ಮಾಡಿ ಅಂತ ಅಂದಾಗ ಸೂರ್ಯ, ಬಿಸಿ ಮಾಡೋದೇ ಬೇಡ, ಅವ್ರ ಹೊಟ್ಟೆಲಿ ಇಟ್ಕೊಂಡ್ರೆ ಅವ್ರ ಹೊಟ್ಟೆಲಿರೋ ಊರಿಗೆ ಅದು ಬಿಸಿ ಆಗೋಗುತ್ತೆ ಅಂತ ಹೇಳ್ತಾರೆ. ಅದಾದ ಮೇಲೆ ಇಲ್ಲಿ ಶಾಂತಿ ಕ್ರಿಷ್ಗೆ ಕೆಲವೊಂದು ಮಾತುಗಳನ್ನು ಆಡ್ತಾ ಇರ್ತಾಳೆ. ಯಾರಿಗೆ ಹುಟ್ಟಿತ್ತೋ ಏನೋ ಬಂದು ಇಲ್ಲಿ ಸೇರ್ಕೊಂಡ್ಬಿಟ್ಟಿತ್ತೆ, ಇವ್ರನ್ನ ಕಳ್ಸೋದಕ್ಕೆ ಎಷ್ಟೆಲ್ಲ ಪ್ರಯತ್ನ ಪಟ್ವಿ ನಾವು, ಆಗಲಿಲ್ಲ, ನಿನ್ನೆ ಎಲ್ಲ ಗಲಾಟೆ ಮಾಡಿದ್ವಿ ಆಗಲಿಲ್ಲ ಅಂದಾಗ ಶಾಂತಿ ಅತ್ತೆ ಎಂದು ಗದರುತ್ತಾಳೆ. ಯಾಕಮ್ಮ ಏನಮ್ಮ ಅಂದರೆ ಚಿಕ್ಕ ಮಗುಗೆ ಆ ಥರ ಮಾತಾಡಬಾರ್ದು, ನೀನು ಸುಮ್ಮನಿರಮ್ಮ, ಎಲ್ಲರಿಗೂ ಅಯ್ಯೋ ಪಾಪ ಅಂದಂದೆ ನಮ್ಗೆ ಈ ಪರಿಸ್ಥಿತಿ ಬಂದಿರೋದು ಅಂತ ಅಂದಾಗ ಅಲ್ಲಿಗೆ ಮೀನಾ ಅವರನ್ನು ನೋಡಿ ಶಾಕಾಗಿ ಅಲ್ಲಿಗೆ ರೋಹಿಣಿ ಸುಮ್ಮನಾಗ್ತಾಳೆ. ಅದಾದಮೇಲೆ ಸೂರ್ಯ, ಸುಮ್ಮನಿರಮ್ಮ ಮೀನಾ, ಅವ್ರು ಏನಾರು ಮಾಡ್ಕೊಳ್ಳಿ, ಬಾರಮ್ಮ ನಾವು ಹೋಗೋಣ ಅಂತ ಅಂದಾಗ ಮನೋಜ ಹೇಳ್ತಾನೆ ಅಂತ ಅಂದಾಗ ಶಾಂತಿ ಒಂದು ಕೊಂಕು ಮಾತಾಡಿದಾಗ ಸೂರಿ ಮೀನಾ ಇದನ್ನ ಮಾಡಿದಾಗ, ಓ ಪೌಡ್ರಮ್ಮ, ನಾನು ನಿನ್ನೇನೋ ಅಂದ್ಕೊಂಡ್ಬಿಟ್ಟಿದ್ದೆ, ನೀನು ಎಷ್ಟೆಲ್ಲ ಹೊಗಳ್ಬಿಟ್ಟೆ, ಆ ಮಗುನ ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀಯ ಅಂತ, ಅದನ್ನೆಲ್ಲ ವಾಪಸ್ ತೊಗೊಳ್ತೀನಿ, ನೀನು ಹೆಂಗೆ ಅಂದರೆ ಅದೇನೋ ಅಂತಾರಲ್ಲೋ ಸುಮ್ಮನಿರೋರು ಅಂತ. ಏನೋ ಮನೋಜ ಅದು ಅಂದಾಗ ಮನೋಜ ಸೈಲೆಂಟ್ ಕಿಲ್ಲರ ಅಂದಾಗ, ಹ್ಞೂ ಹೌದೌದು, ಈ ಅಮ್ಮ ನಮ್ಮಮ್ಮ ಸಕ್ಕರೆ ಬೈಲು ಬೇಕು, ನೀನು ಬೇಡ, ಅಷ್ಟು ಸೈಲೆಂಟ್ ಕಿಲ್ಲರು ಅಂತಂದೇಳಿ ಸೂರ್ಯ ಬೈದಾಗ ಮೀನಾ ಶಾಕ್ ಆಗ್ತಾಳೆ. ಏನ್ರಿ ಈ ಥರ ಬೈತಿದ್ರು? ಹೌದು ಕಣಮ್ಮ ಮೀನಾ, ನೆನ್ನೆ ಇವ್ರು ನಡ್ಕೊಂಡಿದ್ದು ನೋಡಿ ನಾನು ಇವ್ರನ್ನೇನೋ ಹೊಗಳ್ಬಿಟ್ಟೆ ಅಂತಂದೇಳಿ ಹೇಳಿದಾಗ ಅಲ್ಲಿಗೆ ಅವರಮ್ಮ, ಇಲ್ಲ ನಮ್ಮ ನಮ್ಮ ವಿಚಾರಕ್ಕೆ ನೀವು ಜಗಳ ಆಡಬೇಡಿ, ನಾವು ಇನ್ನೇನು ಹೋಯ್ತೀವಲ್ವ ಇವತ್ತು ಅಂತ ಹೇಳ್ತಾಳೆ. ಆಗ ಅದಾದಮೇಲೆ ರೋಹಿಣಿ ಸರಿ ಆಯಿತು ಬಿಡಿ ಹೋಗಲಿ ಅಂತಂದೇಳಿ ಹತ್ಕೊಂತ ನಿಂತ್ಕೋತಾಳೆ. ಮಾತಾಡಿದಾಗ ರೂಮಿಗೆ ಬರ್ತಾಳೆ. ಅದಾದಮೇಲೆ ಮನೋಜ, ರೋಹಿಣಿ ಅಂತೂ ಇಂತೂ ಅವ್ರು ಹೋದ್ರಲ್ವಾ, ಇನ್ನು ಇಪ್ಪಟ್ಟಿ ರೂಮ್ ನಮ್ಮದೇ ಅಲ್ವಾ ಅಂತಂದೇಳಿ ಕೇಳಿದಾಗ ರೋಹಿಣಿ, ಏನು ಮನೋಜ್ ರೂಮ್ಗಾಗಿ ಇಷ್ಟೊಂದು ಇದು ಮಾಡ್ತೀರಾ, AC ಇಲ್ದಲೆ ನೀವೇನು ಹುಡ್ತಾನೆ AC ಹಾಕೊಂಬಂದಿದ್ರ ಹಂಗೆ ಹಿಂಗೆ ಅಂತ ರೋಹಿಣಿ ಮಾತಾಡಿದಾಗ ಮನೋಜ್, ನಿಮ್ಮದು ಮಲೇಷ್ಯಾದಾಗಿರೋ ಮನೆ ಈ ಥರ ಇರದೇ ಇರ್ಬೋದು, ಆದರೆ ನಮ್ಮನೇನ ನೀನು ಇಷ್ಟು ಕೀಳಾಗಿ ಮಾತಾಡಿದ್ದು ನನಗೆ ಸರಿ ಅನ್ನಿಸ್ಲಿಲ್ಲ ರೋಹಿಣಿ, ಸರಿ ಆಯಿತು ಬಾ, ಅವ್ರ ವಿಚಾರಕ್ಕೆ ನಾವೇನಕ್ಕೆ ಜಗಳ ಆಡೋಣ, ಅಂಗಡಿಗೆ ಹೋಗೋಣ ಅಂತಂದೇಳಿ ಮನೋಜ ಕರೆದಾಗ ರೋಹಿಣಿ, ಇಲ್ಲ ನನಗೆ ಆಚೆ ಕಡೆ ಸ್ವಲ್ಪ ಕೆಲಸ ಇದೆ, ನಾನು ಬರಲ್ಲ ಮನೋಜ್, ನೀವು ಹೋಗಿ ಅಂತಂದೇಳಿ ರೋಹಿಣಿ ಹೇಳಿದಾಗ ಮನೋಜ್, ನಾನೇನು ಅನ್ಬಾರ್ದಂದೆ, ಇವಳು ಯಾಕೆ ಹಿಂಗೆ ಆಡ್ತಾವಳೆ ಇವತ್ತು ಅಂತಂದೇಳಿ ಮನೋಜ್ ಬೇಜಾರು ಮಾಡ್ಕೋತಾರೆ. ಅದಾದಮೇಲೆ ರೋಹಿಣಿ, ಇಲ್ಲ ನನಗೆ ಪಾರ್ಲರಲ್ಲಿ ಸ್ವಲ್ಪ ಕೆಲಸ ಇದೆ, ನಾನು ಒಂದು ಕ್ಲೈಂಟ್ನ ಮೀಟ್ ಮಾಡಬೇಕು, ಅದಕ್ಕೋಸ್ಕರನೇ ಅಂದಾಗ ಮನೋಜ್ ಮತ್ತೆ ಸದ್ಯ ಅಂತೂ ಇಂತೂ ಅಜ್ಜಿ ಮೊಮ್ಮಗ ಹೋದ್ರಲ್ವ, ಇನ್ನೊಂದ್ಸತಿ ಬರಲ್ಲ ಅಲ್ವಾ ರೋಹಿಣಿ ಅಂತ ಕೇಳಿದಾಗ ರೋಹಿಣಿ, ಇಲ್ಲ ಮನೋಜ್ ಬರಲ್ಲ ಅವರು, ಇನ್ನಿಪ್ಪಟ್ಟು ಇದು ನಮ್ಮದೇ, ಈ ರೂಮ್ ನಮ್ಮದೇ ಅಂತಂದೇಳಿ ಅಂದಾಗ ಸರಿ ಆಯಿತು, ಇವಾಗ ನೆಮ್ಮದಿ ಆಯಿತು ನನಗೆ, ಏನೋ ಅವ್ರ ಮನೆಗೆ ಹೋದಾಗ ಚೆನ್ನಾಗಿ ನೋಡಿಕೊಂಡ್ರು ಅಂತಂದೇಳಿ ಇರಿ ಅಂದರೆ ಅವರು ಪುಕ್ಸಟ್ಟೆ ಸಿಗುತ್ತೆ ಅಂತ ತಿಂಗ್ಳಾನ್ಗಟ್ಲೆ ಇಲ್ಲೇ ಇರೋದಕ್ಕೆ ಅಂತ ಪ್ಲ್ಯಾನ್ ಮಾಡಿದ್ರು ಏನೋ ಗೊತ್ತಿಲ್ಲ. ಸದ್ಯ ಅಂತೂ ಇಂತೂ ನಮ್ಮಮ್ಮ ಅವ್ರನ್ನ ನನ್ನ ಕಷ್ಟ ಅರ್ಥ ಮಾಡಿಕೊಂಡು ನಮ್ಮಮ್ಮ ಅವ್ರನ್ನ ಕಳಿಸ್ಬಿಟ್ರು ಅಂತ ಮನೋಜ ಹೇಳಿದಾಗ ರೋಹಿಣಿ, ಏನು ಮನೋಜು ನೀವು ಹುಟ್ದಾಗಿಂದ AC ಹಾಕ್ಕೊಂಡೇ ಇದ್ರಾ, ಸಣ್ಣ ಮಗು ಅಂತಂದು ನೋಡ್ದಲೆ ಯಾವ ರೀತಿ ಎಲ್ಲ ಮಾತಾಡ್ತಾರೆ ಅಂದಾಗ ಮನೋಜ, ಅಲ್ಲ ರೋಹಿಣಿ ನೀನು ಯಾಕೆ ಅವ್ರ ವಿಚಾರಕ್ಕೆ ಇಷ್ಟೊಂದು ಇದನ್ನು ಮಾಡ್ತಿದ್ದೀಯ ಅಂದಾಗ, ಸರಿ ಆಯಿತು ಬಿಡಿ ಅಲ್ಲಿಗೆ ಬಿಟ್ಬಿಡೋಣ ಅದನ್ನು, ಅವ್ರ ವಿಚಾರಕ್ಕೆ ನಾವ್ಯಾಕೆ ಜಗಳ ಆಡೋಣ ಅಂತಂದೇಳಿ ರೋಹಿಣಿ ಸುಮ್ಮನಾಗ್ತಾಳೆ. ಅದಾದ ಮೇಲೆ ರೋಹಿಣಿ ಎಲ್ಲ ಕೆಲಸ, ನಂದು ಆಚೆ ಕಡೆ ಕೆಲಸ ಇದೆ ಅಂತ ಹೇಳಿರ್ತಾಳಲ್ವ, ಮನೋಜ ಅಂಗಡಿಗೆ ಅಂತ ಹೋಗೋಕೆ ಅಂತ ಹೊರಡ್ತಾನೆ. ಮನೋಜ ಅಂಗಡಿಗೆ ಹೋಗ್ತಾನೆ. ಅದಾದ ಮೇಲೆ ರೋಹಿಣಿ ತನ್ನ ಕ್ಲೈಂಟ್ನ ಮೀಟ್ ಮಾಡ್ತೀನಿ ಅಂತ ಕೃಷ್ಣ ಮೀಟ್ ಮಾಡಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿರ್ತಾಳೆ. ಅದಾದಮೇಲೆ ಡಾಕ್ಟ್ರು ಬಂದು ಇನ್ನೇನು ಬ್ಯಾಂಡೇಜ್ ಬಿಚ್ಚುತ್ತೀವಿ ನಾವು ಮಗುಗೆ ಅಂತಂದೇಳಿ ಹೇಳಿದಾಗ, ಸರಿ ಆಯಿತು ಬಿಚ್ಚಿ ಮೇಡಮ್ ಅಂತಂದಾಗ ಕ್ರಿಶ್ ಅಂತಾನೆ, ನಾನು ಬ್ಯಾಂಡೇಜ್ ಬಿಚ್ಚಿ ಕಣ್ಣು ತೆರೆದ ತಕ್ಷಣ ಫಸ್ಟು ನಮ್ಮಮ್ಮನೇ ನೋಡಬೇಕು ಡಾಕ್ಟರ್ ಅಂತ ಅಂದಾಗ, ಆಗ ರೋಹಿಣಿ ತಾಯಿ ಅನ್ಕೊಂತಾಳೆ, ಅಯ್ಯೋ ಇವಳು ಬರ್ತೀನಿ ಅಂದಿದ್ಲು, ಇವ್ನು ನೋಡಿದ್ರೆ ಅವ್ರ ಅಮ್ಮನ್ನೇ ನೋಡ್ಬೇಕು ಅನ್ಕೋತಾನೆ, ಏನಪ್ಪ ಇದು ಅಂತಂದೇಳಿ ರೋಹಿಣಿ ತಾಯಿ ಯೋಚನೆ ಮಾಡೋ ಅಷ್ಟೊತ್ತಿಗೆ ಅವನಿಗೆ ಬ್ಯಾಂಡೇಜ್ ಬಿಚ್ಚುತ್ತಾರೆ. ಡಾಕ್ಟ್ರು ಬಿಚ್ಚಿದ ತಕ್ಷಣ ಕಣ್ಮುಂದೆ ರೋಹಿಣಿ ನಿಂತಿರ್ತಾಳೆ. ಸೊ ತುಂಬ ಖುಷಿಯಾಗುತ್ತೆ ಕ್ರಿಶ್ಗೆ. ಅಂತೂ ಇಂತೂ ನನ್ನ ಕಣ್ಣಿನ ಬ್ಯಾಂಡೇಜ್ ಬಿಚ್ಚಿದ ತಕ್ಷಣ ಫಸ್ಟು ನಾನು ನಮ್ಮಮ್ಮನ್ನೇ ನೋಡಿದೆ ಅಂತಂದೇಳಿ ತುಂಬ ಖುಷಿ ಪಡ್ತಾನೆ. ರೋಹಿಣಿನೂ ಸಹಿತ ನಾನು ಹೇಳಿರ್ಲಿಲ್ವ ನಾನು ಬಂದೇ ಬರ್ತೀನಿ ಅಂತ, ಬರ್ತೀನಿ ಅಂದಮೇಲೆ ಬಂದೇ ಬರ್ತೀನಿ ಕ್ರಿಶ್ ಅಂತ ಹೇಳಿ ಅವನ್ನ ತಪ್ಕೊಳ್ತಾಳೆ. ಅದಾದಮೇಲೆ ಒಂದು ಮಾತ್ರೆ ಚೀಟಿ ಕೊಟ್ಟಿರ್ತಾರೆ. ಆ ಚೀಟಿನ ತಗೊಂಡು ಸೂರ್ಯ ಕೊಡಮ್ಮ ನಾನು ತರಕ್ಕೆ ಹೋಗ್ತೀನಿ ಅಂದಾಗ ಮೀನಾ ನಾನು ಬರ್ತೀನಿ ಕಣ್ರಿ ಅಂತಂದೇಳಿ ಸೂರ್ಯ ಮೀನಾ ಆಚೆ ಮಾತ್ರೆ ತರಕ್ಕೆ ಅಂತ ಹೋಗಿರ್ತಾರೆ. ಆಗ ರೋಹಿಣಿ ತನ್ನ ಮಗ ಕ್ರಿಶ್ ಜೊತೆ ತುಂಬ ಚೆನ್ನಾಗಿ ಮಾತಾಡ್ಕೊತ ನಿಂತು ಕೂತು ಇರ್ತಾಳೆ. ಅದಾದಮೇಲೆ ಮೀನಾ ಬಂದು ನೋಡಿ ಅಲ್ಲಿ ಮೀನಾ ನೋಡ್ತಾಳೆ. ಮೀನಾ ನೋಡಿದ ತಕ್ಷಣ ರೋಹಿಣಿ ತಾಯಿ ಮೀನಾನ ನೋಡಿ ಶಾಕಾಗಿ ಮೀನಾ ಅಂತಾಳೆ. ಆಗ ಮೀನಾ ರೋಹಿಣಿ ತನ್ನ ಕ್ರಿಶ್ ಜೊತೆ ಮಾತಾಡ್ತಿರೋದನ್ನು ನೋಡಿನೂ ಸಹಿತ ಮೀನಾ ಶಾಕ್ ಆಗ್ತಾಳೆ. ಏನು ರೋಹಿಣಿ ಅವರು ನೀವು ಇವನ ಜೊತೆ ಇಷ್ಟೊಂದು ಮಾತಾಡ್ತಿದ್ದೀರ ಅಂದಾಗ, ಆಗಲ್ಲ ಮೊನ್ನೆ ಮನೇಲಿದ್ದಾಗ 2 ದಿನ ಇದ್ರಲ್ಲಿ ಮಾತಾಡ್ಸಿದ್ರಲ್ವ, ತುಂಬ ಖುಷಿ ಆಯಿತು ಅಂತಂದೇಳಿ ರೋಹಿಣಿ ಹೇಳ್ತಾಳೆ. ಅದಾದಮೇಲೆ ಏನಕ್ಕೆ ನೀವಿಲ್ಲಿ ಏನಕ್ಕೆ ಬಂದಿದ್ದೀರ ಅಂದರೆ, ಅವ್ರೊಂದು ಬ್ಯಾಗ್ ಬಿಟ್ಟು ಹೋಯ್ದ್ರು ಅದನ್ನು ಕೊಡೋಕ್ಕೆ ಅಂತ ಬಂದಿದ್ದೀನಿ ಅಂದಾಗ ಸೂರ್ಯ ಒಂದು ಕಾಲ್ ಮಾಡಿದರೆ ನಾನೇ ಬಂದು ತಗೊಂಡೋಗ್ತಿದ್ದೆ ಅಲ್ವಾ, ನೀವ್ಯಾಕೆ ಬರೋಕ್ಕೋದ್ರಿ ಅಂತ ಹೇಳ್ತಾಳೆ. ಆದರೂ ಸಹಿತ ಮೀನಾಗೆ ಮನಸ್ಸಲ್ಲಿ ಅನುಮಾನ ಮೂಡುತ್ತೆ, ಇದೇನಿದು ರೋಹಿಣಿ ಯಾರನ್ನೂ ಹಚ್ಕೊಳ್ದೇ ಇರೋಳು, ಈ ಮಗುನ ಇಷ್ಟೊಂದು ಹಚ್ಕೊಂಡಿದ್ದಾಳಲ್ಲ ಏನಿರ್ಬೋದು ಅಂತಂದು ಹೇಳಿ ಮೀನಾಗೆ ರೋಹಿಣಿ ಮೇಲೆ ಅನುಮಾನ ಬರುತ್ತೆ. ಸೊ ಅಲ್ಲೊಂದು ಅನುಮಾನ ಉಟ್ಕೊಂಡ್ಮೇಲೆ ಅದನ್ನು ಸೂರ್ಯನ ಹತ್ರ ಹೇಳ್ತಾಳೆ ಮೀನಾ, ಹಿಂಗೆ ಹಿಂಗೆ ನಾನು ನೋಡಿದೆ ತುಂಬ ಕ್ಲೋಸಾಗಿ ಮಾತಾಡ್ತಿದ್ರು ಅಂದಾಗ, ಹೌದು ಕಣ್ಮೀನಾ ಪೌಡ್ರ ಮುಂದೇನೋ ಬ್ಯಾಕ್ಗ್ರೌಂಡ್ ಐತೆ ನಮಗೆ ಗೊತ್ತಿಲ್ಲ ಅಷ್ಟೇ ಕಂಡುಹಿಡಿಬೇಕು ಅಂತಂದೇಳಿ ಸೂರ್ಯ ಹೇಳ್ದಾಗ ಮೀನಾ ಹೌದು ಕಣ್ರಿ ಇದನ್ನೆಲ್ಲ ನೋಡಿದ್ಮೇಲೆ ಏನೋ ಇದೆ ಅಂತ ನನಗೂ ಅನ್ನಿಸ್ತಾ ಇದೆ ಅಂತಂದೇಳಿ ಮೀನಾ ಹೇಳ್ತಾಳೆ. ಸೊ ರೋಹಿಣಿ ತನ್ನ ಮಗನ ಬಗ್ಗೆ ತುಂಬ ಚೆನ್ನಾಗಿ ಮಾತಾಡ್ತಿರ್ತಾಳೆ. ಅಮ್ಮ ನಾನು ನಿನ್ನ ಜೊತೆ ಇರಲ್ಲ ಅಂತ ಕೇಳಿದಾಗ, ಆತು ಇನ್ನು ಸ್ವಲ್ಪ ದಿನ ತಡಿ ಪಾಪು ಕರ್ಕೊಂಡು ಹೋಗ್ತೀನಿ ನಾನೇ, ನೀನು ಅಮ್ಮನ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಬೇಕು ಅಲ್ವಾ ಅಂತ ರೋಹಿಣಿ ಹೇಳಿ ಕೃಷ್ಣ ಸುಮ್ಮ ಮಾಡ್ತಾಳೆ. ಸೊ ಇದು ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನನಗೆ ಗೊತ್ತಿರೋಷ್ಟು ಕತೆನ ನಾನು ಹೇಳಿದ್ದೀನಿ ತುಂಬ ಚಿಕ್ಕದಾಗಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you so much.